Chikkaballapur ಹೊರವಲಯ ಈಶಾ ಫೌಂಡೇಶನ್ ಸೇರಿದಂತೆ ಹಲವು ಪ್ರವಾಸಿ ತಾಣಗಳನ್ನೇ ಗುರಿಯಾಗಿಸಿಕೊಂಡು ದ್ವಿಚಕ್ರ ವಾಹನ ಹಾಗೂ ಕಾರುಗಳನ್ನು ಕದಿಯುತ್ತಿದ್ದ ಅಂತಾರಾಜ್ಯ ಮೂವರು ಕಳ್ಳರನ್ನ Chikkaballapur ಗ್ರಾಮಾಂತರ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರನ್ನ ಆಂಧ್ರಪ್ರದೇಶದ ಮೂಲದ ಜಗಜೀವನ್ ರಾವ್, ಸಾಯಿಕುಮಾರ್, ಶ್ರೀನಿವಾಸುಲು ಎಂದು ತಿಳಿದು ಬಂದಿದೆ. ಕಳೆದ ಸೆಪ್ಟೆಂಬರ್ 15ರಂದು ಈಶಾ ಫೌಂಡೇಶನ್ ಬಳಿ ಪ್ರವಾಸಿಗರೊಬ್ಬರ ದ್ವಿಚಕ್ರ ವಾಹನ ನಾಪತ್ತೆ ಹಿನ್ನೆಲೆ Chikkaballapur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ಪ್ರಕರಣವನ್ನ ಕೈಗೆತ್ತಿಕೊಂಡ Chikkaballapur ಗ್ರಾಮಾಂತರ ಪೊಲೀಸರು ಮೂವರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತರಿಂದ 14,40,000 ಬೆಲೆ ಬಾಳುವ 8 ದ್ವಿಚಕ್ರ ವಾಹನಗಳನ್ನು, ಒಂದು ಕಾರನ್ನು ವಶಪಡಿಸಿಕೊಂಡು ಸಂಬಂಧಿತ ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಬೈಕುಗಳನ್ನು ಕದಿಯಲು ಬಳಸುತ್ತಿದ್ದ ಕಾರಿನ ಮೇಲೆ ಆಂಧ್ರಪ್ರದೇಶದ ಡಿಸಿಎಂ ಪವನ್ ಕಲ್ಯಾಣ್ ಸ್ಥಾಪಿತ ಪಕ್ಷದ ಜೈ ಜನಸೇನಾ ಬೋರ್ಡನ್ನು ಬಳಸಿ ಹೋದ ಕಡೆಯಲ್ಲೆಲ್ಲ ಅನುಮಾನ ಬಾರದಂತೆ ಮಾಡುತ್ತಿದ್ದರು ಎನ್ನಲಾಗಿದೆ. ಕದ್ದ ಮಾಲನ್ನ ಗ್ರಾಮಾಂತರ ಪೊಲೀಸ್ ಠಾಣಾ ಆವರಣದಲ್ಲಿ ನಿಲ್ಲಿಸಿ ದೃಢಪಡಿಸಲಾಗಿದೆ. KS Narayanaswamy, news TV, Chikkaballapur.
ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು ಬೇಡ.